ಧಾರವಾಡದಲ್ಲಿ ನಿರ್ಮಾಣ ಹಂತದ ಕಟ್ಟಡವೊಂದು ಕುಸಿತ ಆಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರಾಭಿವೃದ್ಧಿ ಇಲಾಖೆಯ ಏಳು ಅಧಿಕಾರಿಗಳು ಅಮಾನತಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಮಾನತು ತಕ್ಷಣ ಈ ಆದೇಶ ಜಾರಿಗೆ ಬರುವಂತೆ ಸರ್ಕಾರ ಒಂದು ಆದೇಶವನ್ನ ಕೊಟ್ಟಿದೆ. ಅಮಾನತು ಆದೇಶ ತಕ್ಷಣವೇ ಜಾರಿಗೆ ಬರಬೇಕು ಅಂತ. ಹೌದು, ಇಲ್ಲಿ ಅಧಿಕಾರಿಗಳು ಸ್ಥಳೀಯವಾಗಿ ಪಾಲಿಕೆಯ ಅಧಿಕಾರಿಗಳು, ನಗರಾಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿದಾರಲ್ಲ, ಇವರೆಲ್ಲ ಬಹುಶಃ ಮಾಮೂಲಿ ಇಸ್ಕೊಂಡ್ಬಿಟ್ಟು ಕಟ್ಟಡದ ಕಾಮಗಾರಿ ಆ ಏನು ನಿಯಮಗಳ ಪ್ರಕಾರವಾಗಿ ನಡೀದೇ ಹೋದ್ರೂ ಕೂಡ, ಜೊತೆಗೆ ಅದು ಗುಣಮಟ್ಟದ ಕಾಮಗಾರಿ ಅಲ್ಲದೆ ಹೋದ್ರೂ ಕೂಡ ಇವರೆಲ್ಲ ತೆಪ್ಪಗಿದ್ರು ಅನ್ನೋದು ಇರುವಂತ ಆರೋಪ. ಸ್ಥಳೀಯರು ಕೂಡ ಮಾತನಾಡುವಂತ ಸಂದರ್ಭದಲ್ಲಿ ಹಾಗೆ ಹೇಳ್ತಾ ಇದ್ರು. ಕಟ್ಟಿಸ್ತಾ ಇರುವಂತ ವ್ಯಕ್ತಿ ಪ್ರಭಾವಿ ಅನ್ನುವಂತ ಕಾರಣಕ್ಕಾಗಿ ಆತ ನಡೆಸ್ತಾ ಇರುವಂತ ಅಕ್ರಮಗಳನ್ನೆಲ್ಲ ಈ ಅಧಿಕಾರಿಗಳು ನೋಡಿದ್ರು ನೋಡದೇ ಇರೋ ಹಾಗೆ ಇದ್ದಾರೆ ಅನ್ನುವಂತ ಒಂದು ಆರೋಪವನ್ನ ಸ್ಥಳೀಯರು ಇನ್ಫ್ಯಾಕ್ಟ್ ಮಾಡ್ತಾ ಇದ್ರು. ಅದ್ ಮೇಲ್ನೋಡಕ್ ಬಹಳ ಸ್ಪಷ್ಟವಾಗಿ ಆಗಿ ಗೊತ್ತಾಗ್ತಾ ಇತ್ತು ಕೂಡ. ಅಂತೂ ಸರ್ಕಾರ ಈ ಏಳು ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ, ಅಮಾನತು ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಇಲ್ಲಿ ಅಮಾನತು ಮಾತ್ರ ಸೀಮಿತ ಆಗ್ಬಾರ್ದು, ಇವರ ವಿರುದ್ಧದ ಕ್ರಮಕ್ಕೆ ಅಮಾನತು ಮಾತ್ರ ಸೀಮಿತವಾಗಬಾರ್ದು. ಕಠಿಣ ಕ್ರಮವನ್ನ ಇವರ ವಿರುದ್ಧವಾಗಿ ತೆಗೆದುಕೊಳ್ಬೇಕಾದಂತಹ ಅನಿವಾರ್ಯತೆ ಇದೆ. ಇವರಿಗೆ ನಡೀತಾ ಇದ್ದಂತಹ ಅಕ್ರಮ ಗಮನಕ್ಕೆ ಬಂದಿಲ್ವಾ? ಈ ಎರಡು ಫ್ಲೋರ್ಗಳಿಗೆ ಅನುಮತಿಯನ್ನ ಪಡೆದುಕೊಂಡು ಐದು ಫ್ಲೋರ್ ಬಿಲ್ಡಿಂಗ್ ಅನ್ನ ಪಡ್ಕೊ ಕಟ್ ಕಟ್ಟುವಂತ ಕೆಲಸ ಆಗ್ತಾ ಇತ್ತು. ಯಾವುದೇ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಸಿ ಸಿ ಕೂಡ ಇರಲಿಲ್ಲ ಅನ್ನೋದು ಕೂಡ ಗೊತ್ತಿದ್ದಂತ ಮಾಹಿತಿ. ಅದೆಲ್ಲ ಗೊತ್ತಿದ್ರು ಕೂಡ ಈ ಅಧಿಕಾರಿಗಳು ತೆಪ್ಪಗಿದ್ದಕ್ಕೆ ಕಾರಣ ಏನು? ಅಲ್ಲಿ ಮಾಮೂಲನ್ನ ತೆಗೆದುಕೊಂಡಿದ್ದರಾ? ಇದೆಲ್ಲ ಸಹಜವಾಗಿ ಅನುಮಾನ ಸಾರ್ವಜನಿಕರಲ್ಲಿದೆ. ಆ ಅನುಮಾನಗಳಿಗೆ ತಕ್ಕ ಹಾಗೆ ಅದನ್ನ ಅವ್ರ ವಿರುದ್ಧವಾಗಿ ಕ್ರಮ ತೆಗೆದುಕೊಳ್ಬೇಕಾದಂತ ನಿಟ್ಟಿನಲ್ಲಿ ಇವರ ವಿರುದ್ಧವಾಗಿ ತನಿಖೆಯೂ ಕೂಡ ಆಗ್ಬೇಕಿದೆ. ಪ್ರಮೋದ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡಿದ್ರೆ. ಪ್ರಮೋದ್, ಈ ಏಳು ಅಧಿಕಾರಿಗಳ ವಿಚಾರವಾಗಿ ಅಂದ್ರೆ ಅಮಾನತು ಮಾಡಿರುವಂತಹ ಆದೇಶ ವಿಚಾರ ಇದೆಯಲ್ಲ, ಅಂದ್ರೆ ಇವರ ಕರ್ತವ್ಯ ಲೋಪ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೇನಾಗಿತ್ತು ಅನ್ನುವಂಥದ್ದು ವಿವರಣೆನೂ ಕೂಡ ಏನಾದ್ರೂ ಇದೆಯಾ, ಅಥವಾ ತನಿಖೆ ಆಗ್ಬೇಕಿದೆ ಅನ್ನುವಂಥ ನಿಟ್ಟಿನಲ್ಲಿ ಅಮಾನತನ್ನ ಈಗ ಆರಂಭಿಕ ಹಂತದಲ್ಲಿ ಮಾಡಿರೋದಾ? ಏನ್ ಕತೆ ಪ್ರಮೋದ್?
ಮಾಲ್ತೇಶ್, ಈಗ ಇದು ಮೇಲ್ನೋಟಕ್ಕೆ ಮೊದಲ ಹೆಜ್ಜೆಯಾಗಿ ಈಗ ಅಮಾನತನ್ನ ಮಾಡಲಾಗಿದೆ. ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರು ಯಾವ್ಯಾವ ಅಧಿಕಾರಿಗಳು ಈ ನಿಟ್ಟಿನಲ್ಲಿ ಒಂದು ಲಿಂಕ್ ಇದೆ ಅಥವಾ ಸಂಬಂಧ ಇದೆ, ಇದನ್ನ ಕೂಲಂಕುಷವಾಗಿ ತನಿಖೆ ಮಾಡ್ಬೇಕಾಗತ್ತೆ. ಆದ್ರೆ ಮೇಲ್ನೋಟಕ್ಕೆ ಈಗ ಏಳು ಅಧಿಕಾರಿಗಳನ್ನ ಏನು ಅಮಾನತು ಮಾಡಲಾಗಿದೆ, ಆ, ಅವರ ಲಿಂಕ್ ಇದೆ ಅನ್ನುವಂಥದ್ದು ಸರ್ಕಾರದ ಗಮನಕ್ಕೆ ಬಂದಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಈಗ ಇವರ ವಿರುದ್ಧ ಮೊದಲನೇ ಹೆಜ್ಜೆಯಾಗಿ ಈಗ ಅಮಾನತನ್ನು ಮಾಡಲಾಗಿದೆ. ಅದಾದ ಬಳಿಕ ಖಂಡಿತವಾಗ್ಲೂ ತನಿಖೆ ಆಗುತ್ತೆ. ಜೊತೆಗೆ ಇವರ ಲೋಪದೋಷಗಳೇನಿದೆ ಅಂದ್ರೆ ಮೇಲ್ನೋಟಕ್ಕೆ ಇವರ ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ಸಾಬೀತಾಗಿರುವಂತಹ ಹಿನ್ನೆಲೆಯಲ್ಲಿ ಈಗ ಅಮಾನತು ಮಾಡಲಾಗಿದೆ. ಅದಾದ ಬಳಿಕ ಇವರಿಂದ ಏನೇನು ಲೋಪದೋಷಗಳಾಗಿದೆ ಅಥವಾ ಏನ್ ತಪ್ಪೆಸಗಳಾಗಿದೆ ಅದನ್ನ ತನಿಖೆಯಲ್ಲಿ ಅದನ್ನ ಗೊತ್ತುಪಡಿಸಿದ ನಂತರ ಅಂದ್ರೆ ತನಿಖೆಯಲ್ಲಿ ಇನ್ನಷ್ಟು ಕೂಲಂಕುಷವಾಗಿ ಆಳವಾಗಿ ತನಿಖೆ ಮಾಡ್ಬೇಕಾಗತ್ತೆ. ಅದಾದ ಬಳಿಕ ಒಂದು ಖಂಡಿತವಂತ ನಿರ್ಧಾರ ಮಾಡಿ ಸರ್ಕಾರ ಮುಂದಿನ ಕ್ರಮ ಕೈಗೊಳ್ಳುತ್ತೆ. ಮಾಲ್ತೇಶ್.
Thank you Pramod.